ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಗ್ರಾಮದಲ್ಲಿ ನಾನು ಈ ಟೊಮೊಟೊ ನಾನು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ ನಮ್ಮ ಬಸವರಾಜಣ್ಣವರು ಅಂತ. ಒಂದು ರೀತಿ ಹೇಳಬೇಕು ಅಂದರೆ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ನಮ್ಮ ರೈತರು ತುಂಬ ಖುಷಿ ಆಯಿತು ಬೆಳೆ ನೋಡಿ, ಈ ಥರ ಫಸಲು ನೋಡಿ. ಮತ್ತು ಸ್ನೇಹಿತರೆ, ಅವ್ರ ಕಡೆಯಿಂದನೇ ಒಂದು ಎರಡು ವಿಶೇಷವಾದ ಒಂದು ಮಾಹಿತಿ ತಿಳ್ಕೊಳ್ಳೋಣ, ಯಾವ ಥರ ಅವರು ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ, ಏನೆಲ್ಲ ಅವ್ರಿಗೆ ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು. ಅಣ್ಣ ನಮಸ್ಕಾರ.
ನಮಸ್ಕಾರ,
ಅಣ್ಣ, ಇದು ನೀವು ನಮ್ಮ ಪ್ರಾಡಕ್ಟ್ ಎಷ್ಟು ದಿನದಿಂದ ನೀವು ಯೂಸ್ ಮಾಡ್ತಾ ಇದ್ದೀರಾ ಮತ್ತು ಆಮೇಲೆ ನಿಮ್ಮ ಪರಿಚಯ ಸ್ವಲ್ಪ ಮಾಡಿಕೊಡ್ತೀರಾ ನಮ್ಮ ರೈತರಿಗೆ?
ನಮ್ಮ ಹೆಸರು ಬಸವರಾಜ್ ಅಂತ. ನಾನು ಜಡಗಿನಹಳ್ಳಿ ಗ್ರಾಮದಲ್ಲಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಮ್ಮದು. ನಾನು ಈ ಪ್ರಾಡಕ್ಟ್ ಸುಮಾರು ಮೂರು ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ.
ಓಕೆ
ಇದು ಪ್ರಾಡಕ್ಟ್ ಯಾವ ಥರಪ್ಪ ಯೂಸ್ ಮಾಡೋದು ಅಂತಂದರೆ, ಸ್ಟಾರ್ಟಿಂಗಲ್ಲಿ ನಾವು ಭೂಮಿಯೆಲ್ಲ ಉಳುಮೆ ಮಾಡಿ ಬೆಡ್ ಹಾಕಿದ್ಮೇಲೆ ಬೆಡ್ ಹಾಕಿದ್ಮೇಲೆ ಎನ್ ಪಿ ಕೆ ಸೇತು ಅನ್ನೋದೇನಿದೆಯೋ ಅದನ್ನು ನಾವು ಡ್ರಿಪ್ಪಲ್ಲಿ ಬಿಡಬೇಕು.
ಓಕೆ ಮೊದಲು ಕೊಡ್ತೀರಾ?
ಸ್ಟಾರ್ಟಿಂಗಲ್ಲಿ ಕೊಡಬೇಕು.
ಓಕೆ, ಹಾಂ, ನಾಟಿ ಮಾಡೋಕ್ಕಿಂತ ಮುಂಚೆ ಕೊಡ್ತೀರಾ?
ಸ್ಟಾರ್ಟಿಂಗ್ ಕೊಟ್ಟ ಮೇಲೆ, ನಾಟಿ ಮಾಡೋಕ್ಕೆ ಮುಂಚೆ ಕೊಟ್ಟು ನಾಲ್ಕೈದು ದಿನ ಆದಮೇಲೆ ನಾವೇನು ಮಾಡ್ತಾರೆ, ಸಸಿ ತಂದು ನಾಟಿ ನಾರು ತಂದು ನಾರು ತಂದಮೇಲೆ ಅದಕ್ಕೆ ಸ್ಪ್ರೇ ಮಾಡ್ಬೇಕು. ಯಾವ ಥರ ಈ ರಾಪಾಪು ಸ್ಟೀಮ್ ರಿಚ್ ಏನಿದೆಯೋ ಅದನ್ನು ನಾ ಸ್ಪ್ರೇ ಮಾಡಿ ಒಂದು ಟೂ ತ್ರೀ ಡೇಸ್ ಮಡಗಿ ಅದಾದಮೇಲೆ ನಾಟಿ ಮಾಡ್ಬೇಕು ನಾರು ನಾವು. ಅದನ್ನ ನಾರು ಏನಕ್ಕಪ್ಪ ನಾಟಿ ಮಾಡಿ ಸ್ಪ್ರೇ ಮಾಡ್ತೀರಿ ಅಂತಂದರೆ, ಅದು ಬೇರನ್ನ ಬಿಟ್ಕೊಡಲ್ಲ, ಬೇಗ ಬೇಗ ಬೇರು ಸಾಯಲ್ಲ, ಕ್ಲೀನಾಗಿ ಭೂಮಿ ಒಳಗಡೆ ಹೋಗುತ್ತೆ, ಮತ್ತು ಗಿಡ ಡೆವಲಪ್ಮೆಂಟ್ ಹಂಗೆ ಆಗುತ್ತೆ, ನಾರು ಸಾಯಲ್ಲ, ಕ್ಲೀನಾಗಿ ಅಂಟ್ಕೊಳ್ಳುತ್ತೆ.
ಓಕೆ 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 ಅಣ್ಣ, ಮತ್ತು ನಮ್ಮ ಶೇತು ಮತ್ತು ಎನ್ ಪಿ ಕೆ ಅನ್ನೋದು ನೀವು ಎಷ್ಟು ದಿನಕ್ಕೂ ಒಮ್ಮೆ ನೀವು ಕೊಡ್ತಾ ಇದ್ದೀರಾ, ಏನೆಲ್ಲ ನಿಮಗೆ ಚೇಂಜಸ್ ಆಗಿದೆ?
ಅದು ಸೇತು ಎನ್ ಪಿ ಕೆ ಏನಪ್ಪ ಅಂತಂದರೆ, ನಾವು ಟ್ವೆಂಟಿ ಡೇಸ್ಗೊಮ್ಮೆ ಕೊಡ್ತಾ ಇರಬೇಕು. ಅದು ಕೊಟ್ಟಂಗೆಲ್ಲ ಏನಾಗುತ್ತೆ, ಗಿಡ ಡೆವಲಪ್ಮೆಂಟ್ ಆಗುತ್ತೆ, ಫ್ಲವರಿಂಗ್ ಆಗುತ್ತೆ, ಫ್ಲವರಿಂಗು ಡ್ರಾಪ್ ಆಗಲ್ಲ, ಚೆನ್ನಾಗಿರುತ್ತೆ.
ಓಕೆ, ಹಾಂ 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 ಓಕೆ ಓಕೆ ಹಾಂ ಹಾಂ ಹಾಂ
ಈ ಸೇತು ಮತ್ತು ಸ್ಟೀಮ್ ರಿಚ್ಚು ರಾಫ್ ಆಫ್ ಏನಿದೆಯೋ ಅದನ್ನು ವಾರಕ್ಕೊಮ್ಮೆ ಸ್ಪ್ರೇ ಮಾಡ್ತಾ ಇರಬೇಕು.
ಓಕೆ
ಆದಷ್ಟು ಕೆಮಿಕಲ್ ಹೊಡೆಯೋದು ನಾವು ಕಮ್ಮಿ ಮಾಡಬೇಕು, ಕೆಮಿಕಲ್ನ ಜಾಸ್ತಿ ಯೂಸ್ ಮಾಡಬಾರ್ದು.
ಹಾಂ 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 ಅಣ್ಣ, ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ನೀವು ಬಳಕೆ ಮಾಡ್ತಾ ನಿಮಗೆ ಅನುಕೂಲ ಆಗಿದೆ ಅಣ್ಣ ನಿಮಗೆ?
ಹೌದು, ಅನುಕೂಲ ಆಗಿದೆ. ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಲ್ವ ನಾನು.
ಸ್ನೇಹಿತರೆ, ನೀವು ಗಮನಿಸ್ಬೋದು, ನಾಲ್ಕು ವರ್ಷದಿಂದ ಸತತ ಯಾವುದೇ ಒಂದು ಬೆಳೆ ಮಾಡ್ಬೋದು, ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ರೆಗ್ಯುಲರ್ ಇವರು ನಮ್ಮದು ಬಳಕೆ ಮಾಡ್ತಾ ಇದ್ದಾರೆ ನಮ್ಮ ಬಸವರಾಜ್ ಅಣ್ಣವರು ಅಂತ. ಮತ್ತು ಅದೇ ರೀತಿ ನೀವು ಇವತ್ತಿನ ದಿನ ನೀವು ಟೊಮೊಟೊ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ನೀವು ಗಿಡ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಅದೇ ರೀತಿ ಕಾಯಿ ಫಸಲು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಎಲೆ ಗ್ರೀನಿಶ್ ಆಗಿರ್ಬೋದು, ಕಾಯಿ ಕಲರ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ ನಮ್ಮ ಬಸವರಾಜಣ್ಣವರು ಅಂತ ನೋಡ್ಬೋದು ಸ್ನೇಹಿತರೆ. ಮತ್ತು ಈ ಟೊಮೊಟೊ ಗಿಡಕ್ಕೆ ಅತಿ ಕಡಿಮೆ ಕೆಮಿಕಲ್ ಅನ್ನೋದು ಬಳಕೆ ಮಾಡಿದ್ದಾರೆ. ಒಂದು ರೀತಿ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ. ಗಮನಿಸ್ಬೋದು ಯಾವ ಥರ ಇದೆ ಎಲೆ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿದೆ. ಮತ್ತು ಲಾಕ್ಸು ಕೂಡ ನೀವು ಗಮನಿಸ್ಬೋದು ಯಾವ ಥರ ಲಾಕ್ಸ್ ಎಲ್ಲ ಹೊಡೆದಿದೆ ಅಂತ ಹೇಳ್ಬಿಟ್ಟು.
ಸ್ನೇಹಿತರೆ, ತಮ್ಮಲ್ಲೊಂದು ಮನವಿ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೀವು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವೀಡಿಯೋಸ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಮ್ಮ ವೀಡಿಯೋಸ್ನ ನೀವು ಶೇರ್ ಮಾಡಬೇಕು ಅಂತ ನಾನು ನಿಮಗೆ ಕೇಳ್ಕೊತೀನಿ ಸ್ನೇಹಿತರೆ. ಮತ್ತು ಅದೇ ರೀತಿ ನಮ್ಮ ವೀಡಿಯೋಸ್ ನೀವು ಯಾರೆಲ್ಲ ನೋಡ್ತೀರಾ, ದಯವಿಟ್ಟು ಪೂರ್ತಿಯಾಗಿ ನಮ್ಮ ವೀಡಿಯೋಸ್ ನೀವು ನೋಡಬೇಕು ಅಂತ ನಾನು ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ. ಮತ್ತು ನಿಮಗೆ ಏನಾದರೂ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ದಯವಿಟ್ಟು ನೀವು ನಮಗೆ ಕಾಲ್ ಮಾಡ್ಬೋದು. ನಮ್ಮ ನಂಬರ್ ಬಂದು double nine zero two one six eight one six one ಅಂತ ಸ್ನೇಹಿತರೆ ನನ್ನ ನಂಬರು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.